ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಆ ಭಗವಂತ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ನಾನೊಂದು ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೇನೆ. ಇದು ದೊಡ್ಡವರು ತಿನ್ಬೋದು, ಚಿಕ್ಕವರು ತಿನ್ಬೋದು, ಯಾರು ಬೇಕಾದರೂ ತಿನ್ಬೋದು. ಆದರೆ ಎಲ್ಲರಿಗೂ ಅನುಕೂಲವಾಗುವಂತಹ ಒಂದು ಒಳ್ಳೆ ಸ್ನ್ಯಾಕ್ಸ್. ನಾವು ಊಟಕ್ಕೆ ಇದನ್ನು ಚ ಬಳಸ್ಬೋದು ಅಥವಾ ಸಂಜೆಗೆ ಬಳಸ್ಬೋದು. ವಯಸ್ಸಾದವರಿಗೆ ಅಥವಾ ಈಗ ತಾನೇ ಟೆನ್ಷನ್ನಿಂದ ಕೆಲವರಿಗೆ ಡಯಾಬಿಟೀಸ್ ಸ್ಟಾರ್ಟ್ ಆಗಿರ್ತದೆ, ಸಕ್ಕರೆ ಕಾಯಿಲೆ ಅಂಥವ್ರು ಇದನ್ನು ಉಪಯೋಗಿಸಿದರೆ ತುಂಬ ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ಡಯಾಬಿಟೀಸಿಗೆ ತಕ್ಷಣ ಕಂಟ್ರೋಲಿಗೆ ಬರ್ತದೆ ಡಯಾಬಿಟೀಸು. ನಮಗೆ ಸ್ನ್ಯಾಕ್ಸ್ ತಿಂದಂಗೂ ಆಗ್ತದೆ, ಇತ್ತಲಾಗೆ ಹೆಲ್ತಿಗೂ ಒಳ್ಳೆಯದಾಗ್ತದೆ. ಎಷ್ಟು ಕರುಮ್ ಕುರುಮ್ ಅಂತ ಇರ್ತದೆ. ಕೆಲವ್ರು ಹೇಳ್ತಾರೆ ಕರುಮ್ ಕುರುಮ್ ಅಂದರೆ ನಂಗೆ ತಿನ್ನಲಿಕ್ಕಾಗೋದಿಲ್ಲ, ಹಲ್ಲು ಸ್ವಲ್ಪ ಇದಾಗ್ತದೆ ಅಂತ. ಆ ಥರದವರಿಗೂ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ಲ ವಿಡಿಯೋಕ್ಕೂ ಲೈಕ್ ಕೊಡಿ, ಕಮೆಂಟ್ ಹಾಕಿ. ಪ್ರತಿಯೊಂದು ಒಳ್ಳೆ ವಿ ಒಳ್ಳೆ ವಿಡಿಯೋನ ಹಾಕಿದ್ದೇನೆ. ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಾವು ಅಂಗಡಿಯಿಂದ ತರ್ತೇವಲ್ಲ ಚಿಪ್ಸನ್ನು, ಅದೇ ಥರ ಇರ್ತದೆ. ಆದರೆ ಇದು ನಾವು ಮನೇಲಿ ಮಾಡಿರೋದು. ಅಂಗಡಿಯಲ್ಲಿ ಯಾವ ಯಾವ ಎಣ್ಣೆಲೆಲ್ಲ ಕರೆದಿರ್ತಾರೆ, ನಾವು ಅದನ್ನು ತಿಂದು ಮತ್ತೆ ಆರೋಗ್ಯನ ಹಾಳು ಮಾಡೋಕ್ಕಿಂತ ಮನೆಯಲ್ಲೇ ನಾವು ಸಿಂಪಲಾಗಿ ಈಸಿಯಾಗಿ ಈ ರೆಸಿಪಿನ ಮಾಡ್ಬೋದು. ನಾನು ಎರಡು ಹಾಗಲಕಾಯಿನ ತೊಗೊಂಡಿದ್ದೇನೆ. ಮೇಲಿನ ಸ್ಕಿನ್ನನ್ನು ನಾನು ತೆಗಿಲಿಲ್ಲ, ಯಾಕಂದರೆ ತೆಗೆದ್ರೆ ಸುಮ್ಮನೆ ವೇಸ್ಟ್ ಆಗ್ತದೆ. ಹಾಗೆ ಅದೇ ನಮಗೆ ಮುಖ್ಯ, ಡಯಾಬಿಟೀಸಿಗೆ ಮೇಲಿನ ಸ್ಕಿನ್ನೇ ಮುಖ್ಯವಾಗಿರ್ತದೆ. ನೋಡಿ, ಎರಡು ಹಾಗಲಕಾಯಿನ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಅದನ್ನು ನಾನು ಚೆನ್ನಾಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸಪೂರ ಸಪೂರ ಕಟ್ ಮಾಡಬೇಕು. ತೆಳುವಾಗಿ ಕಟ್ ಮಾಡಿದಷ್ಟು ಸಹ ನಮಗೆ ಕ್ರಿಸ್ಪಿ ಬರ್ತದೆ. ಅದೇ ನಿಮಗೆ ಸ್ವಲ್ಪ ಸ್ಕ್ರಿಸ್ ಕ್ರಿಸ್ಪಿಯಾಗಿ ಇರೋದು ಬೇಡ ಅನಿಸೋರು ಹೆಚ್ಚು ತೆಳು ಕಟ್ಕೊಂಡು ಕಟ್ ಮಾಡೋದು ಬೇಡ, ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೋಬೋದು. ಆದರೆ ತೆಳು ಕಟ್ ಮಾಡಿದಷ್ಟು ನಮಗೆ ಟೇಸ್ಟ್ ಜಾಸ್ತಿಯಾಗಿ ಬರ್ತದೆ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಎಲ್ಲ ಕಟ್ ಮಾಡಿಕೊಂಡಿರುವಂಥ ಹಾಗಲಕಾಯಿಯನ್ನು ಒಂದಕ್ಕೆ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಉಪ್ಪನ್ನು, ಸಾಲ್ಟನ್ನು ಬಳಸಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಸಾಲ್ಟಿಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕಿದ್ದೇನೆ. ಹಾಗೆ ವಿನಿಗರ್ ಬಳಸ್ತಾ ಇದ್ದೇನೆ. ಫ್ರೆಂಡ್ಸ್, ಯಾರೆಲ್ಲ ಮನೆಯಲ್ಲಿ ವಿನಿಗರ್ ಇರೋದಿಲ್ವೋ ಅವರು ಹುಳಿ ನೀರಲ್ಲಿ ಕಲಿಸ್ಬೋದು. ಹುಳಿನೂ ಬೇಡ ಅನಿಸೋರು ಲಿಂಬೆಹಣ್ಣಿನ ರಸದಲ್ಲಿ, ಲೆಮನ್ ಜ್ಯೂಸಲ್ಲಿ ಕಲಿಸ್ಬೋದು.
ಅದು ಒಂದು ಲಿಂಬೆಹಣ್ಣು ಅಥವಾ ಒಂದೂವರೆ ಲಿಂಬೆಹಣ್ಣನ್ನು ಬಳಸಬೇಕಾಗತ್ತೆ. ರಸ ತುಂಬ ಇದ್ದರೆ ಒಂದು ಲಿಂಬೆಹಣ್ಣು ಸಾಕು. ನಿಮ್ಮ ಲಿಂಬೆಹಣ್ಣಿನ ಗಾತ್ರದ ಮೇಲೆ ಡಿಪೆಂಡ್ ಆಗಿರ್ತದೆ. ನೋಡಿ, ಚೆನ್ನಾಗಿ ಹಚ್ಚಿ ಒಂದಕ್ಕೊಂದು ಚೆನ್ನಾಗಿ ಹಿಡಿಬೇಕು, ಯಾವುದಕ್ಕೂ ಬಿಟ್ಕೋಬಾರ್ದು, ಎಲ್ಲದಕ್ಕೂ ಕ್ಲೀನಾಗಿ ಕಲಿಸ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾವು ಕಲಸಿ ಉಪ್ಪು ಹುಳಿಯ ಮಿಶ್ರಣ ಹೇಗೆ ಹೊಂದ್ಕೊಳ್ತದೋ ಅಷ್ಟು ನಮಗೆ ಒಳ್ಳೆಯದು. ಯಾಕಂದರೆ ಕಹಿ ತುಂಬ ಗಾಢ ಕಹಿ ಇರೋದು ಸ್ವಲ್ಪ ಮಟ್ಟಿಗೆ ಹೋಗ್ತದೆ. ನಮಗೆ ಆ್ಯಕ್ಚುಲಿ ಕಹಿ ಇರಬೇಕು. ಡಯಾಬಿಟೀಸ್ನವರಿಗೆ ಕಹಿ ಇದ್ದಷ್ಟು ಕಹಿ ತಿಂದಷ್ಟು ಒಳ್ಳೆಯದು. ನಾನು ಅದನ್ನು ಅರ್ಧ ಗಂಟೆ ಹಾಗೆ ಇಟ್ಟಿದ್ದೆ. ಯಾವುದಂದರೆ ಅರಿಶಿನ, ಉಪ್ಪು, ವಿನಿಗರ್ ಹಾಕಿ ಅರ್ಧ ಗಂಟೆ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೆ. ಹಾಫ್ ಆನ್ ಅವರ್ ಆದಮೇಲೆ ನಾನು ನೀರಲ್ಲಿ ಚೆನ್ನಾಗಿ ತೊಳಿತಾ ಇದ್ದೇನೆ. ಒಂದು ಚೊಂಬಿನಷ್ಟು ನೀರನ್ನು ಬಳಸಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆಯುವಾಗ ನಿಧಾನ ಇರಲಿ, ಯಾಕಂದರೆ ಸ್ಕಿನ್ನೆಲ್ಲ ಹೋಗ್ತದೆ, ಅದರಲ್ಲಿದ್ದ ಮಧ್ಯದ ಪೋರ್ಷನೆಲ್ಲ ಹೋಗಲಿಕ್ಕಿದೆ. ಕರೆಕ್ಟಾಗಿ ಕ್ಲೀನಾಗಿ ಮೂರು ಅಥವಾ ನಾಲ್ಕು ನೀರಲ್ಲಿ ನೀವು ಚೆನ್ನಾಗಿ ತೊಳೀರಿ. ಯಾಕಂದರೆ ವಿನಿಗರಿನ ಹುಳಿ ಅಂಶ ಇದೆಯಲ್ಲ, ಅದು ಅಂತ ಕೆಲವರಿಗೆ ಇಷ್ಟ ಆಗಲ್ಲ, ಗಾಢ ಅನಿಸ್ತದೆ. ಅದಕ್ಕೆ ಮೂರು ಅಥವಾ ನಾಲ್ಕು ನೀರಲ್ಲಿ ಕ್ಲೀನಾಗಿ ತೊಳ್ಕೊಳ್ಳಿ ಫ್ರೆಂಡ್ಸ್. ಉಪ್ಪಿನ ಅಂಶನೂ ಅಷ್ಟೇ, ತುಂಬ ಉಪ್ಪಿದ್ದರೆ ಅದು ನಾವು ತಿನ್ನುವಾಗ ತುಂಬ ಉಪ್ಪು ಉಪ್ಪು ಅನಿಸ್ತದೆ. ಹಾಗಾಗಿ ಮೂರು ನೀರಲ್ಲಂತೂ ನೀವು ಚೆನ್ನಾಗಿ ತೊಳಿಲೇಬೇಕು. ನಾನಿವಾಗ ಮೂರು ನೀರಲ್ಲಿ ತೊಳಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಎಷ್ಟು ಚೆನ್ನಾಗಿ ತೊಳ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ನಮ್ಮ ಈ ಕ್ರಿಸ್ಪಿಯಾಗಿರುವಂಥ ಹಾಗಲಕಾಯಿ ಚಿಪ್ಸನ್ನು ಮಾಡಿ ಮಾಡ್ಬೋದು. ಹಾಗೆ ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡಿರ್ತಾರೆ, ಇವಳೇನಪ್ಪ ಮಾಡೋದು ಅಂತ ಅಂದ್ಕೋಬೇಡಿ. ಇದರಲ್ಲಿ ನಾನು ಬಳಸುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಕ್ರಿಸ್ಪಿನೆಸ್ ಬರ್ತದೆ. ನೋಡಿ, ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿದ್ದೀನಿ. ಎರಡು ಹಾಗಲಕಾಯಿಗೆ ಆಲ್ರೆಡಿ ನಾನು ಉಪ್ಪಿನ ಉಪ್ಪಲ್ಲಿ ನೆನೆಸಿಟ್ಟಿರೋದ್ರಿಂದ ಒಂದು ಸ್ಪೂನ್ ಆಗುವಷ್ಟು ಮಾತ್ರ ನಾನು ಉಪ್ಪನ್ನು ಬಳಸಿದ್ದೀನಿ. ಹಾಗೆ ಎರಡು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಹಾಗೆ ಎರಡೂವರೆ ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಅರ್ಧ ಸ್ಪೂನನ್ನು ಆಮೇಲೆ ಬಳಸ್ತೇನೆ, ಫಸ್ಟು ಎರಡು ಸ್ಪೂನಷ್ಟು ಹಾಕಿದ್ದೇನೆ. ಮತ್ತು ಅಚ್ಚ ಖಾರದ ಪುಡಿಯನ್ನು ನಾನು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಬಳಸಿದ್ದೇನೆ. ದೊಡ್ಡ ಟೇಬಲ್ ಸ್ಪೂನ್ ಬಳಸಿ ಮೂರು ಟೇಬಲ್ ಸ್ಪೂನಿಗೆ ನಾನು ಮತ್ತೆ ಅರ್ಧ ಎರಡೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಕಾರ್ನ್ಫ್ಲವರ್ ಹಿಟ್ಟನ್ನು ಬಳಸಿದ್ದು. ಎರಡು ಟೇಬಲ್ ಸ್ಪೂನಷ್ಟು ಫಸ್ಟು ಬಳಸಿದ್ದೆ, ಈಗ ಅರ್ಧ. ಯಾಕಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಖಾರ ಹೇಗಿದೆ ಅಂತೇಳಿ. ನೀವು ತುಂಬ ಖಾರ ಇರುವಂಥ ಮೆಣಸಿನ ಹುಡಿ ಹಾಕಿದರೆ ಅರ್ಧ ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಬೇಕೇ ಬೇಕಾಗುತ್ತೆ. ಕೆಲವು ಮಕ್ಕಳು ಖಾರ ಅಂತೇಳಿ ತಿನ್ನದೇ ಇರ್ಬೋದು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ.
ಸೊ ಸ್ವಲ್ಪ ಸ್ವಲ್ಪನೇ ನೀರನ್ನು ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದೇ ಸರಿ ತುಂಬ ನೀರನ್ನು ಬಳಸಬೇಡಿ. ತುಂಬ ನೀರನ್ನು ಬಳಸಿದರೆ ತುಂಬ ನೀರಾಗಿ ಹೋಗ್ತದೆ. ನೋಡಿ, ಈ ಹದಕ್ಕೆ ಬರಲಿ. ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಆ ಹದಕ್ಕೆ ಬರಲಿ ಹಿಟ್ಟು. ನಾವೀಗ ಹಾಗಲಕಾಯಿಯನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಕರೆಕ್ಟಾಗಿ ಮಾಡಿ ಎಲ್ಲ ಹಾಗಲಕಾಯಿಗೂ ಮಸಾಲೆ, ಖಾರ, ಉಪ್ಪು ಚೆನ್ನಾಗಿ ಹಿಡಿಬೇಕು. ಹಿಡಿಬೇಕು ಅಂತ ಹೇಳ್ಕೊಂಡು ಹಾಗಲಕಾಯಿನ ಕಟ್ ಮಾಡಬೇಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಡಯಾಬಿಟಿಸು ಬರೋದು ವಂಶಪಾರಂಪರ್ಯವಾಗಿ ಬರ್ತದೆ, ಹಾಗೆ ನಾವು ಟೆನ್ಷನ್ ಮಾಡಿಕೊಂಡ್ರೆ ಬರ್ತದೆ. ಹಾಗೆ ಹೆಚ್ಚಾಗಿ ಬೇರೆ ಯಾವುದಾದ್ರೂ ಹೆಲ್ತ್ ಇಶ್ಯೂಗೆ ನಾವು ಟ್ಯಾಬ್ಲೆಟ್ ತೊಗೊತೀವಲ್ಲ, ಅದರಿಂದ ಸಹ ಡಯಾಬಿಟಿಸ್ ಬರ್ತದೆ. ಡಯಾಬಿಟಿಸ್ ಹೇಳಿ ಕೇಳಿ ಬರಲ್ಲ. ನಾವು ಒಮ್ಮೆ ಬ್ಲಡ್ ಟೆಸ್ಟ್ ಮಾಡಿದಾಗ ನಮ್ಮ ನಿಯರ್ ಡಯಾಬಿಟಿಸ್ ಉಂಟು ಅಂತ ಗೊತ್ತಾದಾಗ ನಾವು ಅದಕ್ಕೆ ತಕ್ಕ ಹಾಗಿನ ಪತ್ತೆ ಮಾಡಲೇಬೇಕು. ಆಲ್ರೆಡಿ ನಮಗೆ ಡಯಾಬಿಟಿಸ್ ಬಂದಿದೆ ಅಂತ ಹೇಳೋರು ಸಹ ಕಂಟ್ರೋಲ್ ಮಾಡ್ಕೋಬೋದು. ನೋಡಿ, ನಾನಿವಾಗ ಎಣ್ಣೆ ಇಟ್ಟಿದ್ದೇನೆ ಬಾಣಲಿಗೆ. ಎಣ್ಣೆ ಕಾದಿದ ತಕ್ಷಣ ಒಂದೊಂದೇ ಈ ಹಾಗಲಕಾಯಿ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಚಿಪ್ಸು ಹೇಗೆ ನಾವು ಕರಿತೇವೆ ಆ ಥರ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಕಾದ ಮೇಲೆ ಸಿಮ್ಮಿಡಿ. ಸ್ನೇಹಿತರೆ, ಡಯಾಬಿಟಿಸ್ ಬಂದವರು ಮೆಂತೆ ಕಾಳನ್ನು ಪುಡಿ ಮಾಡಿ ಸೇವಿಸ್ತಾರೆ, ಹಾಗೆ ಹಾಗಲಕಾಯಿಯನ್ನು ಪಲ್ಯ ಮಾಡಿ ಸೇವಿಸ್ತಾರೆ. ಈ ರೀತಿ ಒಮ್ಮೆ ಹಾಗಲಕಾಯಿಯನ್ನು ನೀವು ಬಳಸಿ ಫ್ರೈ ಮಾಡಿ, ಇದರಿಂದ ನಿಮಗೆ ಡಯಾಬಿಟಿಸು ನಾರ್ಮಲ್ ಬರ್ತದೆ, ಹಾಗೆ ನಿಮಗೆ ಸ್ನ್ಯಾಕ್ಸ್ ತಿಂದ ಅನುಭವವೂ ಆಗ್ತದೆ. ತುಂಬ ಜನರಿಗೆ ಆಸೆ ಇರ್ತದೆ, ಬದನೆಕಾಯಿ ಫ್ರೈ ತಿನ್ನಬೇಕು, ಆಲೂಗಡ್ಡೆ ಫ್ರೈ ತಿನ್ನಬೇಕು. ಆಲೂಗಡ್ಡೆ ಫ್ರೈ ತಿಂದರಷ್ಟು ತುಂಬ ಶುಗರ್ ಜಾಸ್ತಿ ಆಗ್ತದೆ, ಅದರಲ್ಲಿ ಶುಗರ್ ಅಂಶ ಜಾಸ್ತಿ ಇರ್ತದೆ. ನಮ್ಗೆ ಅನಿಸ್ತದೆ ಏನಾದರೂ ತಿನ್ನಬೇಕು ಕುರ್ಕುರಿ ಅಂತ ಅನಿಸ್ತದೆ, ಆದರೆ ಹೇಳ್ತಾರೆ ಡಯಾಬಿಟಿಸ್ ಉಂಟು ತಿನ್ನಬೇಡ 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 ಅಂತಾರೆ. ಈಗ ಅರ್ಧ ಏಜಿನವರಿಗೂ ಡಯಾಬಿಟಿಸ್ ಬರ್ತಾಯಿದೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಈ ಥರ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡಿದಷ್ಟು ತುಂಬ ಹೆಲ್ದಿಯಾಗಿರ್ತದೆ. ಹೊರಗೆ ಯಾವ್ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೆ, ಪುನಃ ಪುನಃ ಕರಿದ ಎಣ್ಣೆಯಲ್ಲಿ ನಾವು ಕರೆದ್ರೆ ನಮಗೆ ಆರೋಗ್ಯ ಹಾಳಾಗ್ತದೆ. ಹಾಗಾಗಿ ಸ್ನೇಹಿತರೆ, ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಳ್ಳಿ, ಹೆಚ್ಚೇನು ಖರ್ಚಿಲ್ಲ ಇದಕ್ಕೆ. ನೀವು ಒಂದು ದಿನ ಮಾಡಿಕೊಂಡು ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದರೂ ಇಡ್ಬೋದು, ಏನು ಹಾಳಾಗೋದಿಲ್ಲ.
ಡಯಾಬಿಟೀಸ್ನವರಿಗೆ ತುಂಬ ಅನುಕೂಲವಾಗಿರುವಂಥ ಈ ಸ್ನ್ಯಾಕ್ಸ್ ಐಟಮು ಚಿಪ್ಸು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಾವು ಚೆನ್ನಾಗಿ ಒಂದೊಂದನ್ನೇ ತೆಗಿ ತುಂಬ ಎಣ್ಣೆ ಹಾಕಿ ಬೇಕಾದರೂ ಕರೆದುಕೊಳ್ಬೋದು. ತುಂಬ ಎಣ್ಣೆ ಹಾಕಿ ಕರೆದುಕೊಂಡ್ರೆ ಕೆಲವೊಮ್ಮೆ ನಾವು ಎಣ್ಣೆ ತುಂಬ ವೇಸ್ಟ್ ಆಗ್ತದೆ. ಯಾಕಂದರೆ ಎಣ್ಣೆ ಕಹಿ ಬಂದಿರ್ತದಲ್ಲ, ಎಣ್ಣೆ ತುಂಬ ವೇಸ್ಟ್ ಆಗ್ತದೆ. ಕೆಲವರು ನಾವು ಯೂಸ್ ಮಾಡಿರುವಂಥ ಎಣ್ಣೆನ ಮತ್ತೆ ಬಳಸ್ತಾರೆ, ಹಾಗೆ ಬಳಸಬೇಡಿ. ತುಂಬ ಎಣ್ಣೆ ಇದೆ ಅಂದರೆ ಮತ್ತೇನು ಮಾಡಲಿಕ್ಕೂ ಆಗಲ್ಲ, ದೋಸೆ ಮಾಡಲಿಕ್ಕೆ ಬಳಸಿ, ಆದರೆ ಮತ್ತೆ ವಾಪಸ್ ಅದರಲ್ಲೇ ಕರಿಲಿಕ್ಕೆ ಹೋಗಬೇಡಿ. ಸ್ನೇಹಿತರೆ, ಹಾಗಲಕಾಯಿ ಹುರಿಯುವಾಗ ಸ್ವಲ್ಪ ಎಣ್ಣೆನ ಬಳಸಿ, ಯಾಕಂದರೆ ಆ ಎಣ್ಣೆನ ಪುನಃ ಯೂಸ್ ಮಾಡಲಿಕ್ಕಾಗಲ್ಲ, ಕಹಿ ಅಂಶ ಇರೋದ್ರಿಂದ. ನೋಡಿ, ಇಷ್ಟು ಗರಿ ಗರಿಯಾಗಿ ಬರ್ತದೆ. ಈ ಗರಿ ಕೆಲವರಿಗೆ ಹಲ್ಲಿಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಇಷ್ಟು ಕಾದರೆ ಸಾಕು, ಸ್ವಲ್ಪ ಸ್ಮೂತ್ ಇರ್ತದೆ. ಈಗ ನೀವು ತುಂಬ ಗರಿ ಗರಿಯಾಗಿ ಬೇಕು, ಚಿಪ್ಸ್ ಥರ ಬೇಕಂದರೆ ಈ ರೀತಿ ನೀವು ಕರೆದ ನಂತರ ಎಣ್ಣೆಯನ್ನು ಹಾಗೇ ಬಿಸಿ ಮಾಡಿ. ಒಮ್ಮೆ ಜೋರು ಬಿಸಿ ಮಾಡಿದಾಗ ಈ ಕರೆದಿರುವಂತಹ ಚಿಪ್ಸನ್ನು ವಾಪಸ್ ಎಣ್ಣೆಗೆ ಹಾಕಿ, ಎಣ್ಣೆಗೆ ಹಾಕಿ ಮತ್ತೊಮ್ಮೆ ಕರೀರಿ. ತುಂಬ ಬಿಸಿ ಇರಬೇಕು ಎಣ್ಣೆ. ಮತ್ತೊಮ್ಮೆ ಕರೆದಾಗ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಇದು ನೋಡಿ, ನಾನೀಗ ಕರೆದಿದ್ದೇನಲ್ಲ, ಇದು ಕ್ರಿಸ್ಪಿ ಇರ್ತದೆ, ಆದರೆ ತುಂಬ ಹಲ್ಲಿಲ್ದವರಿಗೆ ತಿನ್ನಲಿಕ್ಕೆ ಆಗಲಿಲ್ದಷ್ಟು ಕ್ರಿಸ್ಪಿ ಇರಲ್ಲ. ಈ ಥರ ಕ್ರಿಸ್ಪಿನೆಸ್ ಬರ್ತದೆ, ಹಲ್ಲಿಲ್ದವರು ಸಹ ತಿನ್ಬೋದು, ಚೆನ್ನಾಗಿರ್ತದೆ. ನಾನು ಇನ್ನೊಂದು ಮಾಡಿದೆ, ಕರೆದಿರೋದನ್ನೇ ವಾಪಸ್ ಎಣ್ಣೆಲಿ ಹಾಕಿ ಕರೆದಾಗ ಇಷ್ಟು ಗರಿ ಗರಿಯಾಗಿ ಹೊರಗೆ ನಮಗೆ ಸಿಗ್ತದಲ್ಲ, ಆ ಥರ ಗರಿ ಗರಿಯಾಗಿ ಸಿಕ್ತು. ನೋಡಿ ಯಾವ ಥರ ಪುಡಿ ಆಗ್ತದೆ ಅಂತ ಮುಟ್ಟಿದರೆ ತುಂಬ ಗರಿ ಗರಿಯಾಗಿ ಸಿಗ್ತದೆ ನಮಗೆ. ನೋಡಿ, ಈ ಥರ ತುಂಬ ಟೇಸ್ಟಿಯಾಗಿ ಸಹ ಇರ್ತದೆ. ಪುನಃ ಎಣ್ಣೆಯಲ್ಲಿ ನಾವು ಕರಿತಾ ಇರು ಕರೆದಿರುವಂತಹ ಹಾಗಲಕಾಯಿಯನ್ನು ಪುನಃ ಎಣ್ಣೆ ಬಿಸಿ ಮಾಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಪುನಃ ಕರೆದಿರುವಂತಹ ಹಾಗಲಕಾಯನ್ನು ಪುನಃ ಆ ಎಣ್ಣೆಗೆ ಹಾಕಿ ಲೋ ಫ್ಲೇಮಲ್ಲಿ ಕರೆದ್ರೆ ಈ ರೀತಿ ಗರಿ ಗರಿಯಾಗಿ ಬರ್ತದೆ. ನೀವು ಒಂದೇ ಸರಿ ಕರೆದಿರೋದೇ ಸಾಕನ್ನೋದಾದರೆ ಮೊದಲಿಗೆ ತೋರಿಸಿದ್ನಲ್ಲ ವೀಡಿಯೋದಲ್ಲಿ, ಆ ರ ಆ ರೀತಿ ಬೇಕಾದರೂ ತಿನ್ಬೋದು. ಇನ್ನೂ ಸ್ಟ್ರಾಂಗಾಗಿ ಬೇಕಂದರೆ ಈ ರೀತಿ ಈ ವಿಧಾನದಲ್ಲಿ ಬಳಸಿ. ನಾನು ಮತ್ತೆ ಈ ರೀತಿ ಮಾಡಿದೆ, ಯಾಕಂದರೆ ನಮ್ಮನೆ ಮಕ್ಕಳಿಗೆ ತುಂಬ ಇಷ್ಟ ಹೀಗೆ ಗರಿ ಗರಿಯಾಗಿ. ನಾವು ವಾರದಲ್ಲಿ ಒಂದು ಸರಿಯಾದರೂ ಈ ರೀತಿ ಮಾಡ್ತೇವೆ. ಮಕ್ಕಳಿಗೂ ಇಷ್ಟ, ದೊಡ್ಡವರಿಗೂ ಇಷ್ಟ. ಡಯಾಬಿಟಿಸ್ನವರು ಇರೋದ್ರಿಂದ ಅವರಿಗೂ ಸಹ ಇದು ಒಳ್ಳೆಯದಾಗ್ತದೆ, ಡಯಾಬಿಟಿಸ್ ಸಹ ಕಂಟ್ರೋಲಿಗೆ ಬರ್ತದೆ. ನೋಡಿ, ಈ ರೀತಿ ಗರಿ ಗರಿಯಾಗಿ. ಸ್ನೇಹಿತರೆ, ಒಮ್ಮೆ ಈ ರೀತಿ ಮಾಡಿ ನೋಡಿ, ಗರಿ ಗರಿಯಾದಂತಹ ಚಿಪ್ಸ್ ಮನೆಯಲ್ಲೇ ಮಾಡಿ. Thank you so much. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you very much.